ಬಿಜೆಪಿ ದಲಿತರ ಪರವಾಗಿದ್ಯಾ ಅಥವಾ ಕಾಂಗ್ರೆಸ್ ದಲಿತರ ಪರವಾಗಿದ್ಯಾ? ಜನರಲ್ಲಿ ತುಂಬಾ ಗೊಂದಲವಾಗಿರುವಂತದ್ದು, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಹೇಳಿ. ಕಾಂಗ್ರೆಸ್ನ ರಾಜಕುಮಾರ ಅಂತ ಕರೆಯುವಂತಹ ರಾಹುಲ್ ಗಾಂಧಿ ಅವರು ಆ ದ್ವಂದ್ವ ಹೇಳಿಕೆಯನ್ನ ನೀಡಿದ್ದಾರೆ ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇವತ್ತು ಬಾಗಲಕೋಟೆಯ ಬಿಜೆಪಿ ನಾಯಕರು ಇವತ್ತು ಅವರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಆರಂಭ ಮಾಡಿದ್ದಾರೆ. ಸೊ ನಮ್ ಜೊತೆ ಯಂಕಂಚಿ ಅವರಿದ್ದಾರೆ, ಮಾತನಾಡ್ತಾರೆ, ಏನ್ ಹೇಳ್ತಾರೆ ಹೇಳಿ ಸರ್, ಏನ್ ಹೇಳ್ತೀರಿ ಅದಕ್ಕೆ?
ನೋಡ್ರಿ, ಇಲ್ಲೇ ರಾಹುಲ್ ಗಾಂಧಿ ಅವರ ಹೇಳಿಕೆ ಅಕ್ಷಮ್ಯ ಅಪರಾಧ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಾತಿಯನ್ನು ಹಿಂತಕ್ಕೊಳ್ಳುವಂತ ಹಿಂತೆಗಿತೀವಿ, ಅವಾಗ ಭಾರತ ಸುಧಾರಣೆ ಆಗುತ್ತೆ ಅನ್ನುವಂಥ ರಾಹುಲ್ ಗಾಂಧಿ ಅವರ ಸ್ಟೇಟ್ಮೆಂಟು ಇದು ಇವತ್ತು ನಮಗೆ ಆಶ್ಚರ್ಯ ವ್ಯಕ್ತಪಡಿಸಿದೆ ಮತ್ತು ದಿಗ್ಭ್ರಮೆ ಆಗಿದೆ. ದಲಿತರ ಉದ್ಧಾರಕ್ಕಾಗಿರುವಂಥ ಮೀಸಲಾತಿಯನ್ನು ತೆಗೆದು ಇವರು ಯಾವ ಪುರುಷಾರ್ಥಕ್ಕಾಗಿ ಸಾರ್ವಜನಿಕ ಬದುಕನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಮತ್ತು ರಾಹುಲ್ ಗಾಂಧಿಯವರು ಇಡೀ ಮನೆತನ ದಲಿತರ ವಿರೋಧಿ ಮನೆತನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ತೀರ್ಕೊಂಡಾಗ ಅವರನ್ನು ಅನಾಥ ಶವದ ರೀತಿಯಲ್ಲಿ ಶವ ಸಂಸ್ಕಾರ ಮಾಡಿದಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಇದು ಕಾಂಗ್ರೆಸ್ ಸರ್ಕಾರ. ಅವರ ಬೀದಿ ಹೆಣವನ್ನು ಯಾವ ರೀತಿ ಸ ಅಂತ್ಯ ಸಂಸ್ಕಾರ ಮಾಡ್ತಾರೋ ಆ ರೀತಿ ಸಮುದ್ರ ದಂಡೆಯಲ್ಲಿ ಮಾಡಿದಂಥವ್ರು. ಒಂದು ಆರು ಫೂಟು ಮೂರು ಫೂಟ್ ಜಾಗ ಕೊಡೋದು ಯೋಗ್ಯತೆ ಇರದೇ ಇರುವಂಥ ಕಾಂಗ್ರೆಸ್ ಏನು ದಲಿತರ ಬಗ್ಗೆ ಮಾತಾಡ್ಲಿಕ್ಕೆ ಸಾಧ್ಯ ಐತೆ ಹೇಳ್ರಿ? ಇವತ್ತು ಅವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತರೆ ಅವ್ರ ವಿರುದ್ಧ ತಮ್ಮ ಒಂದು ಕ್ಯಾಂಡಿಡೇಟ್ ಹಾಕಿ ಅಂಬೇಡ್ಕರ್ ಅವರನ್ನು ಸೋಲಿಸಿದಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಅವತ್ತು ಓಟಿಗಾಗಿ ಏನೇ ಎಲ್ಲ ಮಾಡ್ತಾರಂತಂದ್ರೆ, ಓಟ್ ಚುನಾವಣೆ ಬಂತಂದ್ರೆ ಕೇಸರಿ ಶಾಲ್ ಹಾಕೋತಾರೆ, ಗುಡಿಗೆ ಹೋಗ್ತಾರೆ, ದಲಿತರ ಪರವಾಗಿದ್ದೀವಿ ಅಂತೇಳಿ ಸಂವಿಧಾನವನ್ನು ಹಿಡ್ಕೊಂಡು ತಿರುಗ್ತಾರೆ. ಎಂಥ ಯೋಗ್ಯತೆ ಅಂದ್ರೆ ಅವ್ರಿಗೆ ಮೊನ್ನೆ ಈ ಅರವತ್ತೈದು ವರ್ಷ ದೇಶವನ್ನು ಆಳಿದಂಥ ಕಾಂಗ್ರೆಸ್ ಸರ್ಕಾರ ಸಂವಿಧಾನವಾದ ಬುಕ್ ಹಿಡ್ಕೊಂಡು ಅಂಗಲಾಚಿ ಭಿಕ್ಷೆ ಬೇಡಿ ಅಧಿಕಾರಕ್ಕೆ ಬರುವಂಥ ಹುನ್ನಾರವನ್ನು ನಡೆಸ್ತು. ಬರದೇ ಇದ್ದಾಗ ಕ್ಷಣಾರ್ಧದಲ್ಲಿ ವಿದೇಶಿ ನೆಲದಲ್ಲಿ ಪ್ರ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಉದ್ಧಾರಕ್ಕಾಗಿರುವಂಥ ಮೀಸಲಾತಿಯನ್ನು ನಾವು ತೆಗಿತೀವಿ, ಭಾರತವನ್ನು ಸುಧಾರಣೆ ಮಾಡ್ತೀವಿ ಅಂತೇಳಿ ಏನು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇದು ಒಂದು ಅಕ್ಷಮ್ಯ ಅಪರಾಧ. ರಾಹುಲ್ ಗಾಂಧಿ ಅವರು ಸಂಸದ ಸದಸ್ಯತ್ವವನ್ನು ಅನರ್ಹಗೊಳಿಸೋದು ಅಷ್ಟೇ ಅಲ್ಲ, ಅವ್ರನ್ನ ಭಾರತದಿಂದ ಗಡಿಪಾರ ಮಾಡಬೇಕು. ಇಂತಹ ದಲಿತ ವಿರೋಧಿಯನ್ನ ನಾವು ಸಹಿಸೋದಿಲ್ಲ. ದೇಶದಲ್ಲಿ ಎಲ್ಲೇ ಬಂದರೂ ಈ ರಾಹುಲ್ ಗಾಂಧಿಗೆ ಅಡ್ಡ ಹಾಕ್ತೀವಿ. ಒಂದೇ ಒಂದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹಾಕೊಡೋದಿಲ್ಲ. ದಲಿತರಿಗೆ ಅನ್ಯಾಯ ಮಾಡದಿರೋ ಮಾಡುವಂಥ ರಾಹುಲ್ ಗಾಂಧಿ, ಈ ರವ ದಲಿತರ ವಿರೋಧಿ ಹೇಳಿಕೆ ಹೇಳಿರುವ ರಾಹುಲ್ ಗಾಂಧಿ ನಮ್ಮ ದೇಶದಲ್ಲಿ ಇರುವಂಗಿಲ್ಲ. ಇವತ್ತು ಅವರನ್ನ ಗಡಿಪಾರು ಮಾಡ್ಬೇಕನ್ನುವಂಥ ವಿನಂತಿಯನ್ನ ರಾಷ್ಟ್ರಪತಿ ಅವರಿಗೆ ನಾನು ಮನವಿ ಮಾಡ್ಕೊ.